ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಉನೇಶ್ ಪೆರಾಜೆ ಮಾತಾಡ್ತಾ ಇದ್ದೇನೆ. ಇವತ್ತು ನಾನಿರುವಂಥದ್ದು ಬೆಂಗಳೂರಿನ ನಾರಾಯಣ ಹೃದಯಾಲಯದಲ್ಲಿದ್ದೇನೆ. ನಾರಾಯಣ ಹೃದಯಾಲಯ ಅಂತೇಳಿದರೆ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರ ದೊಡ್ಡ ಒಂದು ಆಸ್ಪತ್ರೆ ಬೆಂಗಳೂರಿನಲ್ಲಿದೆ. ಈ ನಾರಾಯಣ ಹೃದಯಾಲಯದ ಬಗ್ಗೆ ಎಲ್ರಿಗೂ ಸಂಪೂರ್ಣ ಮಾಹಿತಿ ಇರ್ಬೋದು. ಆದರೆ ಇಲ್ಲಿನ ಒಂದು ವಿಶೇಷತೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ.
ಇದು ಬೆಂಗಳೂರಿನ ಬೊಮ್ಮಸಂದ್ರದಲ್ಲಿರುವಂತಹ ನಾರಾಯಣ ಹೃದಯಾಲಯ. ಆಸ್ಪತ್ರೆ ಎಲ್ರಿಗೂ ಕಟ್ಟಿಸ್ಬೋದು, ಆದರೆ ಆಸ್ಪತ್ರೆಯ ಮುಂಭಾಗದಲ್ಲಿ ಈ ಥರ ಮಸೀದಿ, ಮಂದಿರ, ಚರ್ಚ್, ಅದೇ ರೀತಿ ಸಿಖ್ಖರ ಮಂದಿರ ಅಂತೇಳಿ ನಾಲ್ಕನ್ನು ಒಂದೇ ಜಾಗದಲ್ಲಿ ಕಟ್ಟಿಸ್ಬೇಕು ಅಂತೇಳಿದರೆ ನಿಜವಾಗ್ಲೂ ಈ ಒಂದು ಕೆಲಸಕ್ಕೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಯಾವನೇ ಒಬ್ಬ ನಿರೀಶ್ವರವಾದಿಯು ಕೂಡ ಒಮ್ಮೆ ದೇವರನ್ನು ನೆನಪಿಸುವಂಥ ಒಂದು ಜಾಗ ಇದ್ದರೆ ಅದು ಆಸ್ಪತ್ರೆ ಮಾತ್ರ. ಇಲ್ಲಿ ಹಿಂದೂ,ಮುಸ್ಲಿಂ,ಕ್ರೈಸ್ತ, ಸಿಖ್ಖರ ನಾಲ್ಕು ಧರ್ಮದವರಿಗೂ ಕೂಡ ಒಂದೇ ಕೋಣೆಯ ನಾಲ್ಕು ಮೂಲೆಯಲ್ಲಿ ಪ್ರಾರ್ಥನೆ ಮಾಡಲು ಅವಕಾಶವಿದೆ. ಇಲ್ಲಿ ಒಂದು ಕೋಣೆಯಲ್ಲಿ ಮಂದಿರ ಇದೆ ನೋಡಿ. ಈ ಮಂದಿರದ ದ್ವಾರವನ್ನು ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಮಂದಿರದ ಒಳಗೆ ಕೂಡ ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದರೆ ನಾರಾಯಣ ಹೃದಯಾಲಯದ ಮುಂಭಾಗದಲ್ಲಿ ಹಾಗೆ ಬರಬೇಕು. ಹಾಗೆ ಇನ್ನೊಂದು ಬದಿಯಲ್ಲಿ ನೀವು ನೋಡಿ ಮಸೀದಿಯ ಮಿನಾರ ಅಂತೇಳಿ ಹೇಳ್ತೇವೆ, ಅದನ್ನು ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಇದು ಸಿಖ್ಖರ ದೇವಾಲಯ, ಇದು ಇದು ಕ್ರೈಸ್ತರ ದೇವಾಲಯ. ಹಾಗೆ ನಾಲ್ಕು ಮೂಲೆಯಲ್ಲಿ ನಾಲ್ಕು ದೇವಾಲಯಗಳನ್ನು ನಿಮಗೆ ನೋಡ್ಬೋದು. ಹಾಗೆ ಇಲ್ಲಿಗೆ ಒಂದು ಸುತ್ತಾಕಿ ಬಂದರೆ ನಾಲ್ಕು ಧರ್ಮದವರ ಆಚರಣೆಯನ್ನು ನಮಗೆ ಒಂದೇ ಜಾಗದಲ್ಲಿ ನೋಡ್ಬೋದು. ಹಾಗೆ ಮಸೀದಿಗೆ ಬರುವವರಿಗೆ ಕುರ್ಆನ್ನ ವ್ಯವಸ್ಥೆ ಆಗಿರ್ಬೋದು, ಮುಸಲ್ಲದ ವ್ಯವಸ್ಥೆ ಆಗಿರ್ಬೋದು, ಅದೇ ರೀತಿ ನಮಾಜಿನ ಟೈಮಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅದೇ ರೀತಿ ಉಜು ಮಾಡುವ ವ್ಯವಸ್ಥೆಯು ಕೂಡ ಇಲ್ಲಿ ಇದೆ. ಹಾಗೆಯೇ ಎಲ್ಲ ಧರ್ಮದವರಿಗೂ ಅವರದ್ದಾದ ಎಲ್ಲ ಸೌಕರ್ಯವನ್ನು ಕೂಡ ಮಾಡಿಟ್ಟಿದ್ದಾರೆ. ಹಾಗೆ ನೀವು ಕೂಡ ಈ ಒಂದು ಜಾಗಕ್ಕೆ ಭೇಟಿ ಕೊಡಿ.